ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. ಹದಿನೈದನೇ ವರ್ಷದ ಬೇಸಿಗೆ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು. ಗೋಕಾಕದಲ್ಲಿ ಶರಣ ಸಂಸ್ಕೃತಿ ಉತ್ಸವ, ಪತ್ರಕರ್ತರಿಗೆ ಸನ್ಮಾನ, ಪತ್ರಕರ್ತರನ್ನು ಗೌರವಿಸುವ ಶ್ರೀಗಳ ಕಾರ್ಯ ಅಭಿನಂದನೀಯ. ಅಜಿತ್ ಹನಮಕ್ಕನವರ್. ಪತ್ರಕರ್ತರೆಂದರೆ ಸಂಶಯದಿಂದ ನೋಡುವ ಇಂದಿನ ದಿನಮಾನಗಳಲ್ಲಿ ಪತ್ರಕರ್ತರ ಸಮಾವೇಶ ಹಮ್ಮಿಕೊಂಡು ಪತ್ರಕರ್ತರನ್ನು ಗೌರವಿಸುವ ಶೂನ್ಯ ಸಂಪಾದನಾ ಮಠದ ಶ್ರೀಗಳ ಕಾರ್ಯ ಅಭಿನಂದನೀಯವಾಗಿದೆ ಎಂದು ಸುವರ್ಣ ನ್ಯೂಸ್ನ ಸಂಪಾದಕರಾದ ಅಜಿತ್ ಹನಮಕ್ಕನವರ್ ಹೇಳಿದ್ದಾರೆ. ಅವರು ಮಾರ್ಚ್ ಎರಡರಂದು ಗೋಕಾಕ್ ಪಟ್ಟಣದಲ್ಲಿ ಶ್ರೀ ಶೂನ್ಯ ಸಂಪಾದನಾ ಮಠದ ವತಿಯಿಂದ ಹಮ್ಮಿಕೊಂಡಿದ್ದ ಶರಣ ಸಂಸ್ಕೃತಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪತ್ರಕರ್ತರ ಸಮಾವೇಶದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡುತ್ತಿದ್ದರು. ಪತ್ರಕರ್ತರು ಪತ್ರಿಕಾ ಧರ್ಮವನ್ನು ಪಾಲಿಸಿ ಸತ್ಯವನ್ನು ಹೇಳಬೇಕು ಮತ್ತು ಸತ್ಯವನ್ನು ಜೋರಾಗಿ ಹೇಳಬೇಕು. ಕಾಯ ವಾಚ ಮನಸ ನಾನು ಆ ಕಾರ್ಯ ಮಾಡುತ್ತಿದ್ದೇನೆ ಎಂಬ ನಂಬಿಕೆ ಪತ್ರಕರ್ತರಿಗೆ ಇರಬೇಕು. ಅದು ಪತ್ರಿಕಾ ಧರ್ಮ ಎಂದು ಪತ್ರಕರ್ತರಿಗೆ ಕಿವಿಮಾತು ಹೇಳಿದರು. ಜನಸಾಮಾನ್ಯರ ಮಾತುಗಳು ಪ್ರತಿನಿಧಿಗಳಿಗೆ ಮುಟ್ಟಿಸುವ ಪ್ರಾಮಾಣಿಕ ಕಾರ್ಯ ಮಾಡಬೇಕು. ಪತ್ರಕರ್ತರಲ್ಲಿ ಅಸಲಿ ನಕಲಿ ಎಂಬ ಎರಡು ಮುಖಗಳಿವೆ ಎಂದಾದರೆ ಅದು ಪ್ರತಿ ಕ್ಷೇತ್ರದಲ್ಲಿಯೂ ಇದೆ. ರಾಜಕಾರಣವಾಗಿರಲಿ, ಸಮಾಜ ಸೇವೆಯೇ ಆಗಿರಲಿ, ಅಲ್ಲಿಯೂ ಇಂತಹ ಬೇರೆ ಬೇರೆ ಎರಡು ಮುಖಗಳನ್ನು ಕಾಣಬಹುದಾಗಿದೆ. ಒಬ್ಬ ಯೂಟ್ಯೂಬ್ ಚಾನೆಲ್ನ ಪತ್ರಕರ್ತ ನೈಜ ಸುದ್ದಿಗಳನ್ನು ನೀಡುತ್ತಿದ್ದರೆ ಆತನು ಪತ್ರಕರ್ತನೇ. ಅದೇ ರೀತಿ ಒಂದು ದೊಡ್ಡ ಚಾನೆಲ್ನಲ್ಲಿದ್ದ ಪತ್ರಕರ್ತ ಜನರ ದಾರಿ ತಪ್ಪಿಸುತ್ತಿದ್ದರೆ ಆತ ಎಷ್ಟೇ ದೊಡ್ಡ ಚಾನೆಲ್ನಲ್ಲಿದ್ದರೂ ಆತ ಪತ್ರಕರ್ತನಾಗಿರಲು ಸಾಧ್ಯವಿಲ್ಲ. ಪತ್ರಕರ್ತನಿಗೆ ಕಾಯಕ ನಿಷ್ಠೆ ಮಹತ್ವದಾಗಿದೆ ವಿನಃ ಆತನು ಎಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾನೆ ಎಂಬುದಲ್ಲ ಎಂದರು.
ಕೈಗಾರಿಕೆ ಮಾಡಿರುವಂಥದ್ದು, ಜಿಲ್ಲೆಯಲ್ಲಿ ಕೆಲಸ ಮಾಡಿರುವಂಥದ್ದು. ಆದರೆ ಅದರ ಸವಾಲುಗಳು ನನಗೆ ಡೆಫಿನೆಟ್ಲಿ ಗೊತ್ತಿದ್ದಾವೆ. ಬೆಂಗಳೂರಿನಲ್ಲಿ ರಿಪೋರ್ಟರ್ ಆದಾಗ ಕೆಲಸ ಮಾಡೋ ರೀತಿನೇ ಬೇರೆ. ಕ್ಯಾಮ್ರಾ ಹಿಡ್ಕೊಂಡು ಕ್ಯಾಮ್ರಾಮ್ಯಾನ್ ಕರ್ಕೊಂಡು ಕೆಳಗೆ ಬಂದರೆ ಕೆಳಗಡೆ ಕಾರ್ ರೆಡಿ ಇರಬೇಕು ಅಂತ ನಿರೀಕ್ಷೆ ಮಾಡ್ತೀವಿ ನಾವು. ಇಲ್ಲಿ ಹಂಗಿಲ್ಲ.
ನಿನಗೆ ನೀನೇ ನಿನಗೆ ನೀನೇ ಅಂತ ಅಡಿಗರು ಬರೀತಾರಲ್ಲ, ಆ ರೀತಿಯಲ್ಲಿ ಇಷ್ಟು ದೊಡ್ಡ ಜಿಲ್ಲೆ ಬೆಳಗಾವಿಗೆ ಒಬ್ಬ ರಿಪೋರ್ಟರ್ನ ಇಡ್ತೀವಿ, ಚಿಕ್ಕೋಡಿಯಲ್ಲಿ ಒಬ್ಬ ಸ್ಟ್ರಿಂಜರ್ನ ಇಟ್ಟಿರ್ತೀವಿ. ಎಲ್ಲಿ ಏನೇ ಆದರೂ ನೀನೇ ಸುದ್ದಿ ಕೊಡು ಅಂತ ನಿರೀಕ್ಷೆ ಮಾಡ್ತೀವಿ. ಬೈಕ್ ಇದ್ರೆ ಬೈಕು, ಕಾರಿದ್ರೆ ಕಾರು ಹತ್ಕೊಂಡು ಬಿಸಿಲು ಮಳೆ ಚಳಿ ಅನ್ನದೇ ರಿಪೋರ್ಟರ್ಗಳು ಓಡಾಡ್ತಾರೆ. ನೀವು ಕೆಲಸ ಮಾಡೋ ರೀತಿ ಇದೆಯಲ್ಲ, ಅದು ನಿಜವಾದ ಪತ್ರಿಕೋದ್ಯಮ. ಒಬ್ಬ ಪತ್ರಕರ್ತ ತಯಾರಾಗೋದು ಹಾಗೆ. ಅದೊಂದು ಅನುಭವ ನಾನು ಕಂಡಿರ್ತಾನೆ. ಶಿರ್ಸಿಲಿ ಏನಾದರೂ ಆದರೂ ಹೋಗುವಂತೀವಿ, ಅಂಕೋಲಾದಲ್ಲಿ ಏನಾಯಿತು, ಯಲ್ಲಾಪುರದಲ್ಲಿ ಏನೋ ಆಯಿತು, ಜಿಲ್ಲೆಯುದ್ದಕ್ಕೂ ಓಡಾಡಿಸ್ತೀವಿ. ಮಧ್ಯರಾತ್ರಿ ಎದ್ದೆದ್ದು ಓಡೋಗ್ತಾರೆ ಅವರು. ನಿಜವಾದ ಶ್ರಮ ಅಂದ್ರೆ ಅದು. ಜಿಲ್ಲಾ ಮಟ್ಟದಲ್ಲಿ ಕೆಲಸ ಮಾಡುವ ಪತ್ರಕರ್ತರುಗಳಿಗೆ ಸಿಗಬೇಕಾದ ಗೌರವ, ಮಾನ್ಯತೆ ಸಿಕ್ಕಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅದರ ಜೊತೆಗೆ ಧಾರ್ಮಿಕ ಸಂಸ್ಥೆಗಳು ಯಾವಾಗಲೂ ದೇವರು ಅಂದ್ರೆ ಏನು, ದೇವ್ರ ಪೂಜೆ ಹೆಂಗ್ ಮಾಡಬೇಕು, ಸತ್ತ ಮೇಲೆ ಮನುಷ್ಯ ಎಲ್ಲಿ ಹೋಗ್ತಾನೆ, ಪುನರ್ಜನ್ಮ ಇದೆಯೋ ಇಲ್ವೋ, ಇದೆಲ್ಲವನ್ನೂ ಮಾತನಾಡುವುದರ ಜೊತೆ ಜೊತೆಗೆ ಈ ನೆಲದಲ್ಲಿ ಬದುಕಿನ ಬಗ್ಗೆ ಮಾತಾಡಿದ್ವು. ಆವತ್ತಿನ ಕಾಲಘಟ್ಟಕ್ಕೆ ಆವತ್ತಿನ ಸವಾಲುಗಳನ್ನು ಎದುರಿಸೋದಕ್ಕೆ ಈ ಧಾರ್ಮಿಕ ಸಂಸ್ಥೆಗಳ ಜೊತೆಗೆ ನಿಂತ್ಕೊಂಡು ಬಂದ್ವು. ಇಡೀ ಪ್ರಪಂಚ ಕೊರೋನಾ ಅನ್ನುವಂಥ ಅದೊಂದು ವೈರಸ್ಸಿನ ಎದುರುಗಡೆ ಅಸಹಾಯಕವಾಗಿ ನಿಂತಿದ್ದಾಗ ಅನೇಕ ಮಠಾಧೀಶರುಗಳ ತಮ್ಮ ತಮ್ಮ ಕೈಲಾದಂತಹ ಸಹಾಯಕ್ಕೆ ನಿಂತ್ಕೊಂಡ್ರು. ಹಂಗೆ ಸಮಾಜದಲ್ಲಿ ಬೇರೆ ಬೇರೆ ವರ್ಗಗಳು ಎದುರಿಸ್ತಾ ಇರುವ ಸವಾಲುಗಳ ಪ್ರಶ್ನೆ ಬಂದಾಗ ಒಂದು ಶರಣ ಸಂಸ್ಕೃತಿ ಉತ್ಸವದಲ್ಲಿ ಅದಕ್ಕೊಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನಾನು ಶ್ರೀಗಳಿಗೆ ಕರ್ನಾಟಕದ ಪತ್ರಕರ್ತರ ಕುಲದ ಪರವಾಗಿ ಅವ್ರಿಗೊಂದು ಧನ್ಯವಾದಗಳನ್ನು ಅರ್ಪಿಸ್ತೀನಿ, ಕೃತಜ್ಞತೆಯನ್ನು ಅರ್ಪಿಸ್ತೀನಿ. ಮಠಮಾನ್ಯಗಳು ಮಾಡಬೇಕಾಗಿರುವ ಕೆಲಸ ಇದು. ಅವರು ಮಾಡಬೇಕಾಗಿರೋ ಕೆಲಸ ಏನು ಅಂತ ಹೇಳಿದ್ವಿ. ಹಾಗಾದ್ರೆ ನಾವು ಮಾಡಬೇಕಾಗಿರೋ ಕೆಲಸ ಏನು? ಪತ್ರಕರ್ತರು ಏನು ಮಾಡಬೇಕು, ಚಾನೆಲ್ಗಳು ಏನು ಮಾಡಬೇಕು, ಪೇಪರ್ಗಳು ಏನು ಮಾಡಬೇಕು? ಪತ್ರಿಕಾ ಧರ್ಮ ಅಂತ ಮಾತಾಡ್ತೀವಿ ನಾವು. ಏನು ಪತ್ರಿಕಾ ಧರ್ಮ ಅಂದ್ರೆ? ನನ್ನ ಆಳವಾದ ನಂಬಿಕೆ, ಪತ್ರಿಕಾ ಧರ್ಮ ಸತ್ಯ ಹೇಳಬೇಕು ಮತ್ತು ಬಹಳ ಜೋರಾಗಿ ಸತ್ಯ ಹೇಳಬೇಕು. ಅದು ಪತ್ರಿಕಾ ಧರ್ಮ. ನಿನಗೆ ಎಷ್ಟು ಸಾಧ್ಯನೋ ಅಷ್ಟು ಜೋರಾಗಿ ಸತ್ಯವನ್ನ ಹೇಳಬೇಕು, ಅದು ಪತ್ರಿಕಾ ಧರ್ಮ. ಕಾಯ ವಾಚ ಮನಸ ನಾನು ಕೆಲಸ ಮಾಡ್ತಾ ಇದ್ದೀನಿ ಅನ್ನುವ ನಂಬಿಕೆ ನನಗಿದೆ. ಅದರ ಜೊತೆಗೆ ಪತ್ರಕರ್ತನ ಕೆಲಸ ಜನಸಾಮಾನ್ಯರ ತೊಂದರೆಗಳನ್ನ, ಸಮಸ್ಯೆಗಳನ್ನ ವಿಧಾನಸೌಧಕ್ಕೆ ಕೇಳುವಂತ ಹೇಳಬೇಕು. ನಿಮ್ಮೆಲ್ಲರ ಸಮಸ್ಯೆಗಳನ್ನ, ತೊಂದರೆಗಳನ್ನ ವಿಧಾನಸೌಧಕ್ಕೆ ಕೇಳಂಗೆ ಹೇಳ್ಬೇಕು. ನಿಮ್ಮೆಲ್ಲರ ಸಮಸ್ಯೆಗಳನ್ನ, ತೊಂದರೆಗಳನ್ನ ಜನಪ್ರತಿನಿಧಿ ಕೇಳ ಹಂಗೆ ಹೇಳ್ಬೇಕು. ಆದ್ರೆ ವಿಧಾನಸೌಧದಲ್ಲೇ ತೊಂದರೆಗಳು ಜಾಸ್ತಿ ಆಗಿದ್ದಾವೆ, ಜನಪ್ರತಿನಿಧಿಗಳದೇ ತೊಂದರೆ ಜಾಸ್ತಿ ಆಗಿದ್ದಾವೆ. ದಿನ ಬೆಳಗಾದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ವಿಧಾನಸೌಧದ ತೊಂದರೆಗಳನ್ನ ನಿಮಗೆ ಹೇಳ್ತಾ ಇದ್ದೀವಿ.
ಜನಪ್ರತಿ ಎಂ ಎಲ್ ಎ ಎಂ ಪಿಗಳ ಸಮಸ್ಯೆಗಳನ್ನು ನಿಮಗೆ ಹೇಳ್ತಾ ಇದ್ದೀವಿ ನಾವು. ಉಲ್ಟಾ ಆಗ್ತಾ ಇದೆ ಕೆಲಸ. ಆದ್ರಿಂದ ಅದೊಂದು ವಾಪಸ್ ಅದೊಂದು ಬ್ಯಾಲೆನ್ಸ್ ಬರಬೇಕಾಗಿದೆ, ಅದೊಂದು ಬ್ಯಾಲೆನ್ಸ್ನ ಅವಶ್ಯಕತೆ ಇದೆ. ಆ ಕೆಲಸದಲ್ಲಿ ಪತ್ರಿಕಾ ಸಂಸ್ಥೆಗಳು ಹೆಚ್ಚು ಹೆಚ್ಚು ತೊಡಗಬೇಕು ಅನ್ನುವಂಥದ್ದು ನನ್ನ ನಿರೀಕ್ಷೆ. ಅದನ್ನು ಜಿಲ್ಲಾ ಕೇಂದ್ರಗಳಿಂದ ಇನ್ನೂ ಹೆಚ್ಚು ನಾವು ನಿರೀಕ್ಷೆ ಮಾಡ್ತೀವಿ. ಇಲ್ಲಿ ಕಡಾಡಿಯವರೊಂದು ಒಬ್ಬ ಅಸಹಾಯಕ ಮಹಿಳೆಯ ಮೇಲೆ ಹಲ್ಲೆ ನಡೆದಂತಹ ವಿಷಯವನ್ನು ಪ್ರಸ್ತಾಪಿಸಿದ್ರು. ನಮ್ಮ ಚಾನೆಲ್ನಲ್ಲಿ ಪ್ರಸಾರ ಮಾಡಿದಾಗ ಏಕಾಏಕಿ ಎಲ್ಲರೂ ಎಚ್ಚೆತ್ಕೊಂಡ್ಬಿಡ್ತಾರೆ, ಅಯ್ಯೋ ಹಿಂಗಾಗಿದೆಯಾ ಘಟನೆ ಅಂತ. ಮಾಧ್ಯಮದಲ್ಲಿ ಬರೋಕ್ಕಾಗ ಒಂದು ಇಂಪ್ಯಾಕ್ಟ್ ಅಂತ ಒಂದು ಸ್ಟೋರಿ ಹಾಕ್ತೀವಿ, ಅದು ಆತ್ಮ ಸಂತೃಪ್ತಿ, ಅದು ನಮಗೆ ಸಿಗೋ ಅತಿ ದೊಡ್ಡ ಸನ್ಮಾನ. ಅಂದ್ರೆ ಅದು ಅತಿ ದೊಡ್ಡ ಸನ್ಮಾನ. ಎಲ್ಲಿ ಹೋದ್ರೂ ನ್ಯಾಯ ಸಿಗಲಿಲ್ಲ, ಒಂದು ಚಾನಲ್ಗೆ ಹೋಗಿದ್ದಕ್ಕೆ ನ್ಯಾಯ ಸಿಕ್ತು, ಒಂದು ಪೇಪರ್ನವ್ರ ಹತ್ರ ಹೋಗಿದ್ದಕ್ಕೆ ನ್ಯಾಯ ಸಿಕ್ತು ಅಂತ ಯಾವುದೋ ಒಂದು ಅಪರಿಚಿತ ಮನೆಯವರು ತಂಪತ್ನಲ್ಲಿ ನಮ್ಮನ್ನು ನೆಲೆಸ್ಕೋತಾರೆ. ಅದು ನಮಗೆ ದೊಡ್ಡ ಸಿಗುವಂತ ದೊಡ್ಡ ಸನ್ಮಾನ, ದೊಡ್ಡ ಪ್ರಶಸ್ತಿ ಅಂದ್ರೆ ಅದು. ಆ ಆತ್ಮ ಸಂತೃಪ್ತಿಗಾಗಿ ನಾವು ಕೆಲಸ ಮಾಡುವಂಥವ್ರು. ನಾನು ಒಂಬತ್ತನೇ ಇದ್ದೆ, ಒಂಬತ್ತನೇ ಕ್ಲಾಸ್ ಹೋಗ್ತಾ ಇದ್ದೆ. ನಮ್ಮ ಅಪ್ಪ ನನ್ನ ಕರೆದು ಕೇಳಿದ್ರು, ಏನಾಗ್ತೀಯಪ್ಪ ದೊಡ್ಡವನಾದ ಮೇಲೆ ಅಂತ. ನಾ ಹೇಳಿದೆ, ಪತ್ರಕರ್ತನಾಗ್ತೀನಿ. ನಮ್ಮಪ್ಪ ಕೇಳಿದ್ರು ನನ್ನ, ಅದು ಸರಿ, ಬಟ್ ಹೊಟ್ಟೆಪಾಡಿಗೆ ಏನ್ ಮಾಡ್ತೀಯ ಅಂತ. ನಂಬಿಕೆ ಹೆಂಗಿತ್ತು ಅಂದ್ರೆ, ಪತ್ರಕರ್ತರಾಗೋದು ಹಾಬಿಗೆ, ಏನೋ ಹವ್ಯಾಸಕ್ಕೆ, ಏನೋ ಬರ್ಕೊಂಡಿರ್ತಾರೆ, ಮಾತಾಡ್ಕೊಂಡಿರ್ತಾರೆ, ಹೊಟ್ಟೆಪಾಡಿಗೊಂದು ಉಪಜೀವ ಉಪಜೀವನಕ್ಕೊಂದು ಉದ್ಯೋಗ ಇರ್ಬೇಕು ಅವರಿಗೆ ಅಂತ. ನಮ್ಮ ತಂದೆ ಕೇಳಿದ್ರು, ಉಪಜೀವನಕ್ಕೆ ಏನ್ ಮಾಡ್ತಿ, ಹೊಟ್ಟೆಪಾಡಿಗೆ ಏನ್ ಮಾಡ್ತಿ, ಪತ್ರಕರ್ತ ಆಗೋದು ಹವ್ಯಾಸಕ್ಕೆ ಸರಿ. ನಾ ಹೇಳಿದೆ, ಉಪಜೀವನಕ್ಕೂ ಅದೇ, ವೃತ್ತಿಗೂ ಅದೇ, ಪ್ರವೃತ್ತಿಗೂ ಅದನ್ನೇ, ಪತ್ರಕರ್ತ ಆಗ್ಬೇಕು ಅನ್ಕೊಂಡಿದ್ದೀನಿ ಅಂತ. ಆವಾಗಿನ ಕಾಲ ಹಂಗಿರ್ಲಿಲ್ಲ ಬಿಡಿ, ಕಾಲ ಬದಲಾಯಿತು. ನಾನು ಒಂಬತ್ತನೇ ಕ್ಲಾಸ್ಲಿದ್ದಾಗ ಆ ಮಾತು ಹೇಳಿದಾಗ ಈ ಈ ಈ ದೇಶದಲ್ಲಿ ಮುಂದೊಂದು ದಿವಸ ಸ್ಯಾಟಲೈಟ್ ಚಾನೆಲ್ಗಳು ಬರ್ತವೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ಸ್ಯಾಟಲೈಟ್ ಚಾನೆಲ್ಗಳು, ಪ್ರೈವೇಟ್ ಚಾನೆಲ್ಗಳು, twenty four bar seven news ಚಾನೆಲ್ಗಳು ಬರ್ತವೆ, ಒಂದೊಂದು ಚಾನೆಲ್ನಲ್ಲಿ ಅಷ್ಟಷ್ಟು ಜನರಿಗೆ ಉದ್ಯೋಗ ಸಿಗುತ್ತೆ ಮತ್ತು ಆ ಉದ್ಯೋಗದಲ್ಲಿ ಸಿಗುವ ಸಂಬಳ ಉಳಿದ ಸಂಬಳಕ್ಕೆ ಕಂಪೇರಬಲ್ ಆಗಿರುತ್ತೆ ಅನ್ನುವ ನಿರೀಕ್ಷೆಗಳೇ ಇಲ್ಲದೆ ಇರುವ ಕಾಲದಲ್ಲಿ ಪತ್ರಕರ್ತರಾಗಬೇಕು ಅಂತ ಕನಸು ಕಂಡಂಥವ್ರು. ದೇಶದಲ್ಲಿ ಬೇಕಾಗಿರುವ ಅಷ್ಟು ಮಾಹಿತಿಯನ್ನು ಸಂಗ್ರಹಿಸಿ ನಿಮ್ಮ ಎದುರಿಗೆ ಹೇಳಬಹುದಾದಂಥ ಟೆಕ್ನಾಲಜಿಕಲ್ ಜಗತ್ತಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಅದು ಇಲ್ಲದೇ ಇದ್ದಾಗ ಕೆಲಸ ಮಾಡಿದಾರಲ್ಲ ಪತ್ರಿಕೋದ್ಯಮ, ನಿಜವಾದ ಪತ್ರಿಕೋದ್ಯಮವನ್ನು ಅವರು ಮಾಡಿದ್ದಾರೆ. ಒಂದು ಮೊಬೈಲ್ ಇಲ್ಲ, ಲ್ಯಾಂಡ್ಲೈನ್ ಇದ್ರೆ ಇತ್ತು, ಇಲ್ಲದೆ ಇದ್ರೆ ಇಲ್ಲ, ಕಂಪ್ಯೂಟರ್ ಅಂದ್ರೆ ಏನು ಗೊತ್ತಿರಲಿಲ್ಲ, ಇಂಟರ್ನೆಟ್ ಇರಲಿಲ್ಲ. ಆ ಕಾಲದಲ್ಲಿ ಜರ್ನಲಿಸಂ ಮಾಡಿದ್ದಾರೆ. ಆ ಕಾಲದಲ್ಲಿ ಸತ್ಯವನ್ನ ಜನರ ಎದುರಿಗೆ ತೆಗೆದುಕೊಂಡು ಹೋಗೋ ಕೆಲಸ ಮಾಡಿದ್ದಾರೆ. ಅವರಿಗೆ ನಿಜವಾದ ಗೌರವ ಸಲ್ಲಬೇಕಾಗಿರುವಂಥದ್ದು. ಇವತ್ತು ಅವಾಗ ಅವಾಗ ಯೋಚನೆ ಮಾಡ್ತಾ ಇರೋವಾಗ ಅನ್ಸುತ್ತೆ, ನಿಮಗೆಲ್ಲ ಓವರ್ ಇನ್ಫಾರ್ಮೇಶನ್, ನಿಜವಾಗ್ಲೂ ಅಷ್ಟು ನ್ಯೂಸ್ ಬೇಕೋ ಬೇಡವೋ ಗೊತ್ತಿಲ್ಲ ನಿಮ್ಗೆ.
ನಾನು ಬಹಳ ಚಿಕ್ಕವನಿದ್ದೆ, ಎರಡನೇ ಕ್ಲಾಸು ಮೂರನೇ ಕ್ಲಾಸ್ ಇದ್ದೆ. ರಾಜೀವ್ ಗಾಂಧಿ ಮರಣ ಅಂತ ಸುದ್ದಿ ಬಂತು. ನಮ್ಮ ಮನೆ ಮುಂದೆ ದೇಸಾಯರು ಸಂಯುಕ್ತ ಕರ್ನಾಟಕ ಪೇಪರ್ ಓದಿ ನಮಗೆ ರಾಜೀವ್ ಗಾಂಧಿ ತೀರ್ಕೊಂಡ್ರು ಅಂತ ಹೇಳಿದ್ರು. ಮಾರನೇ ದಿವಸದ ಸಂಯುಕ್ತ ಕರ್ನಾಟಕ ಬರುವ ತನಕ ಮಧ್ಯದಲ್ಲಿ ಆಲ್ ಇಂಡಿಯಾ ರೇಡಿಯೋದೊಂದು ನ್ಯೂಸ್ ಬಿಟ್ಟರೆ ಬೇರೆ ಯಾವ ಮಾಹಿತಿಯೂ ರಾಜೀವ್ ಗಾಂಧಿ ಅವರ ಹತ್ಯೆಯ ಬಗ್ಗೆ ಇರಲಿಲ್ಲ. ಅಷ್ಟೇ ನ್ಯೂಸ್. ಆ ನ್ಯೂಸ್ನಲ್ಲೂ ನಮಗೆ ಸಂತೃಪ್ತಿ ಇತ್ತು. ಈಗ ಹೆಂಗಂದ್ರೆ ಮೊಬೈಲ್ ತೆಗೆದ್ರೆ ನ್ಯೂಸ್, ನಿಮಗೆ ಮೊಬೈಲ್ ತೆಗೆದ್ರೆ ನ್ಯೂಸ್, ಓವರ್ ಇನ್ಫಾರ್ಮೇಶನ್ ಇದು. ವಿಪರೀತ ನ್ಯೂಸ್ ತಗೋತಾ ಇದ್ದೀರಿ ನೀವು, ವಿಪರೀತ ನ್ಯೂಸ್ ಕನ್ಸಂಪ್ಷನ್ ಮಾಡ್ತಾ ಇದ್ದೀರಿ.
ಕಾರ್ಯಕ್ರಮಕ್ಕೆ ಸಂಗೀತ ಶಾಲೆಯ ವಿದ್ಯಾರ್ಥಿನಿಯರ ನೃತ್ಯದೊಂದಿಗೆ ಗಣ್ಯರು ದೀಪ ಬೆಳಗಿಸಿ ಚಾಲನೆ ನೀಡಿದರು.
ನಮಗಾದರೆ ನಾವು ನಿಸರ್ಗಕ್ಕಾದರೆ ನಿಸರ್ಗ ನಮಗಾಗ್ತದೆ ಎನ್ನುವಂತಹ ಅರ್ಥಪೂರ್ಣ ಸಂದೇಶವನ್ನು ನಾವು ಅರಿತುಕೊಳ್ಳಬೇಕು. ಮನೆಗೊಂದು ಮಗುವಿರಲಿ ಎನ್ನುವ ಶೈಲಿಯಲ್ಲಿ ಮನೆಗೊಂದು ಮರವಿರಲಿ, ಓಣಿಗೊಂದು ಪುಟ್ಟ ಉದ್ಯಾನವಿರಲಿ, ಊರಿಗೊಂದು ಪುಟ್ಟ ಅರಣ್ಯವಿರಲಿ ಎನ್ನುವಂತಹ ಸಂದೇಶದೊಂದಿಗೆ ಹತ್ತೊಂಬತ್ತನೆಯ ಶರಣ ಸಂಸ್ಕೃತಿ ಉತ್ಸವದ.
ನಂತರ ಗಣ್ಯರನ್ನು ಸನ್ಮಾನಿಸಲಾಯಿತು. ರಾಜ್ಯಸಭಾ ಸದಸ್ಯರಾದ ಈರಣ್ಣ ಕಡಾಡಿ, ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಾನಂದ್ ತಗಡೂರ್, ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ದಿಲೀಪ್ ಕುರುಂದ್ವಾಡಿ, ಯುವ ಮುಖಂಡರಾದ ಸರ್ವೋತ್ತಮ್ ಜಾರಕಿಹೊಳಿ ಮಾತನಾಡಿದರು.
ಸಂಸ್ಕೃತಿ ಈ ಚಟುವಟಿಕೆಗಳಲ್ಲಿ ಬಹಳ ಎತ್ತಿದ ಕೈ ಇದು. ಒಂದು ಫಲವತ್ತಾದ ಜಮೀನಿದು ಗೋಕಾಕ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾವು ನೆನಪು ಮಾಡ್ಕೊಂಡ್ರೆ ಗೋಕಾಕ್ನ ಕೃಷ್ಣಮೂರ್ತಿ ಪುರಾಣಿಕರು ಇರ್ಬೋದು, ಇದೇ ತಾಲೂಕಿನ ಬೆಟಗೇರಿಯ ಕೃಷ್ಣ ಶರ್ಮರವರು ಇರ್ಬೋದು, ಅದೇ ರೀತಿ ನಮ್ಮ ಬಸವರಾಜ್ ಕಟ್ಟಿಮನಿಯವರು ಇರ್ಬೋದು. ಈ ರೀತಿ ಅನೇಕ ಸಾಹಿತಿಗಳನ್ನು ಕೊಟ್ಟಿರ್ತಕ್ಕಂಥ ನಾಡು ನಮ್ಮದು. ಅದಲ್ಲದ ಯಾವ ಪಾರಿಜಾತ ಬಯಲಾಟದ ಕಲೆ ಬಹಳ ದೊಡ್ಡ ಪ್ರಸಿದ್ಧಿ ಇಲ್ಲಿ. ಅದು ಕುಲಗೋಡದ ತಮ್ಮಣ್ಣವರು ಬರೆದ್ರು ಅನ್ನುವಂಥದ್ದು ನಾವು ಕೇಳ್ತೀವಿ. ಅದನ್ನು ಕೌಜಲ್ಗಿ ನಿಂಗಮ್ಮ ಅನ್ನೋರು ಪ್ರಸ್ತುತಪಡಿಸಿದ್ರು ಅನ್ನುವಂಥದ್ದು ಕೂಡ ನಾವು ಗಮನಿಸ್ತೀವಿ. ಈ ರೀತಿ ಸಾಹಿತ್ಯ, ಕಲೆ, ಸಂಸ್ಕೃತಿಯ ತವರೂರು ಗೋಕಾಕ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಹಿನ್ನೆಲೆಯಲ್ಲಿ ಪೂಜ್ಯ ಸ್ವಾಮೀಜಿಯವರು ಶರಣ ಸಂಸ್ಕೃತಿ ಉತ್ಸವವನ್ನು ಕೇವಲ ಆಧ್ಯಾತ್ಮಿಕ ವಿಚಾರಗಳಿಗೆ ಮಾತ್ರ ಮೀಸಲಿಡಲಾರದೆ ಸಮಾಜದ ಎಲ್ಲ ವರ್ಗಗಳನ್ನ ಜೋಡಿಸಿ ಅವರೆಲ್ಲರ ವಿಷಯಗಳು ಇಲ್ಲಿ ಚರ್ಚೆ ಆಗ್ಬೇಕಂತ ಹೇಳಿ ಹಲವಾರು ವೇದಿಕೆಗಳನ್ನು ಇಲ್ಲಿ ಅವರು ಕಲ್ಪಿಸಿಕೊಟ್ಟಿದ್ದಾರೆ. ನಾವು ಗಮನಿಸಿದಂಗ ಸಮಾಜದಲ್ಲಿ ಅತ್ಯಂತ ಉನ್ನತ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ನಾಡಿನ ಹಲವಾರು ಗಣ್ಯರನ್ನು ಕರೆದು ಕಾಯಕ ಪ್ರಶಸ್ತಿಯನ್ನು ಕೊಡುವಂಥದ್ದಿರ್ಬೋದು ಮತ್ತು ಈ ರೀತಿ ಯಾವ ಪತ್ರಕರ್ತರ ಸಮ್ಮೇಳನ ಮಾಡಿದರು, ಆ ರೀತಿ ರೈತ ಸಮಾವೇಶ, ಮಹಿಳಾ ಸಮಾವೇಶ, ಯುವ ಸಮಾವೇಶ, ಅದೇ ರೀತಿ ನ್ಯಾಯವಾದಿಗಳ ಸಮಾವೇಶ, ವೈದ್ಯರ ಸಮಾವೇಶ, ಸೈನಿಕರ ಸಮಾವೇಶ, ಸರ್ವಧರ್ಮ ಸಮಾವೇಶ, ಸಂಗೀತ ಸಮಾವೇಶ, ಅಂದ್ರೆ ಸಮಾಜದ ಎಲ್ಲ ವರ್ಗಗಳಿಗೂ ಎಲ್ಲ ವೇದಿಕೆಗಳಿಗೂ ಕೂಡ ಇಲ್ಲಿ ಅವಕಾಶ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡೋದ್ರ ಮುಖಾಂತರ ಇವತ್ತು ಈ ನಾಡಿನ ಹಲವಾರು ಹುಳುಕುಗಳನ್ನು ಹೊರಗೆ ತೆಗಿತಕ್ಕಂಥ ಪತ್ರಕರ್ತರಿಗೂ ಕೂಡ ಇವತ್ತಿನ ದಿನ ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಅವರು ಏರ್ಪಾಡು ಮಾಡಿಕೊಟ್ಟಿದ್ದಾರೆ.
ಅವರೇನು ಮಾತುಗಳನ್ನ ಹೇಳ್ತಾ ಬಂದರು, ವಿಚಾರಗಳನ್ನು ಪ್ರತಿಪ ಪ್ರತಿಪಾದನೆಯನ್ನು ಮಾಡ್ತಾ ಬಂದರು, ಅದನ್ನು ನಾವು ಅನುಸರಿಸ್ಕೊಂಬಂದಿದ್ರೆ ಶೇಕಡ ಒಂದು ಐವತ್ತು ಭಾಗ ಅಂತ ಬಹುಶಃ ನೀವು ಒಂದು ಕ್ಷಣ ಯೋಚನೆ ಮಾಡಿ, ಹನ್ನೆರಡನೇ ಶತಮಾನ ಇದ್ಕಿದ್ದಂಗೆ ಕ್ರಾಂತಿ ಆಯ್ತಾ? ಖಂಡಿತ ಇಲ್ಲ. ಅವ್ರಿಗೆ ಯಾರು ಟ್ರೈನಿಂಗ್ ಕೊಟ್ಟಿದ್ರ? ಇವತ್ತು ಯಾರೋ ಹೇಳ್ತಾರೆ ತಾಲಿಬಾನರಿಗೆ ಟ್ರೈನಿಂಗ್ ಕೊಟ್ಟರು ಅಥವಾ ಇನ್ನು ಉಗ್ರರಿಗೆ ಟ್ರೈನಿಂಗ್ ಕೊಟ್ಟರು, ಇದು ಮಾಡಿರೋ ಹಾಗೆ. ಆ ಕಾಲದಲ್ಲಿ ಯಾರು ಟ್ರೈನಿಂಗ್ ಕೊಟ್ಟಿದ್ರ? ಬಸವಣ್ಣರಿಗೆ ಹೋಗಿ ನೀವು ಕ್ರಾಂತಿ ಮಾಡಿ ಅಂತ ಟ್ರೈನಿಂಗ್ ಕೊಟ್ಟಿದ್ರ? ಇಲ್ಲ. ಆದರೆ ಈ ಸಮಾಜದಲ್ಲಿ ನಡೆಯುವಂಥ, ಸಮಾಜದಲ್ಲಿ ಎತ್ತಬೇಕು, ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ಬೇಕು ಅಂತ ಅರಿವು ಬಂದಿದ್ದು, ಅವರ ಹೃದಯದಲ್ಲಿ ಆ ಚಿಂತನೆ ಮೊಳಗಿದ್ದು, ಆ ಕಾರಣಕ್ಕಾಗಿ ಅದು ಒಂದು ದೊಡ್ಡ ಸಮೂಹ ರೀತಿಯಲ್ಲಿ ಪ್ರವಹಿಸಿದ್ರಿಂದ ಅದೊಂದು ಕ್ರಾಂತಿಯ ರೂಪವನ್ನು ಪಡೆದುಕೊಳ್ಳೋಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಯಾವಾಗಲೂ ವಿಚಾರಗಳು ಬದಲ ನಮಗೆ ಒಂದು ಹಂತದ ಸಂಘರ್ಷಕ್ಕೆ ಒಳಗೊಂಡಾಗ ಮಾತ್ರ ಅದು ಕ್ರಾಂತಿಯ ರೂಪವನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಅವತ್ತಿನ ಕಾಲಘಟ್ಟದಲ್ಲಿ ನೋಡಿ, ನೀವು ಎಂಥ ನಾವು ಸಂಸ್ಕೃತ ಓದಿ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಇದೆ, ಆದರೆ ಜನರಿಗೆ ಅರ್ಥವಾಗುವಂಥ ರೀತಿಯಲ್ಲಿ ಜನಸಾಮಾನ್ಯರ ಭಾಷೆಯನ್ನೇ ಬಳಸ್ಕೊಂಡು ಬಸವಾದಿ ಶರಣರ ಬರೆದಂಥ ವಚನಗಳು ಪ್ರತಿ ಮನೆ ಮನೆಗೆ ಮನಸ್ಸಿಗೆ ಹೃದಯಕ್ಕೆ ತಟ್ಟುವ ರೀತಿಯಲ್ಲಿ, ಮನಪರಿವರ್ತನೆ ಆಗುವ ರೀತಿಯಲ್ಲಿ ಆ ಕಾಲಘಟ್ಟದಲ್ಲಿ ನಮ್ಮ ಬದುಕಿನ ಸಾರವನ್ನು ಇಳಿಸಿಕೊಟ್ಟಂಥವ್ರು.
ತತ್ವ ಸಿದ್ಧಾಂತಗಳ ತಳಹದಿಯ ಮೇಲೆ ಭಾವೈಕ್ಯತೆಯ ಭಾವನೆಗಳನ್ನು ಬಿತ್ತಿ ಬೆಳೆಸುತ್ತಿರುವ ಶ್ರೀಮಠದ ಶ್ರೀಗಳ ಕಾರ್ಯ ಶ್ಲಾಘನೀಯ. ನಮ್ಮದು ಅರ್ಜೆಂಟ್ ಅರ್ಜೆಂಟ್ನಾಗ ಭಾಳ ಇರ್ತೈತೆ, ಯಾಕಂದ್ರೆ ನಮಗೆ ಇಮಿಡಿಯೇಟ್ ಆಗಿ ಶಾರ್ಟ್ ನೋಟಿಸ್ ಕೆಲಸ ಭಾಳ ಸಿಗ್ತಾವ್ರಿ. ಒಂದು ದಿವಸ ಏನಾಗಿತ್ತು ಅಂದ್ರ ಹುಕ್ಕೇರಿ ತಾಲೂಕು ಶಿವಾಪುರದಾಗ ಅದ್ರಾಗ ಒಬ್ಬ ಹಾವು ಕಚ್ಚಿತು. ಕಚ್ಚಿದ ಹಾವ ಆ ಹುಡುಗ ಸಾಯ್ಬೇಕಲ್ರಿ, ಹುಡುಗ ಸಾಯ್ಲಿಲ್ಲ, ಹಾವ ಸತ್ತಿದ್ರಿ.
ದೊಡ್ಡ ಸುದ್ದಿ ಏನಂತಂದ್ರ, ಹುಡುಗ ಹಾವು ಕಚ್ಚಿತು, ಹುಡುಗ ಸಾಯ್ಲಿಲ್ಲ, ಹಾವು ಸತ್ತಿತ್ತು, ಹುಡುಗ ಹಾವು ಕಚ್ಚಿತು, ಹುಡುಗ ಸಾಯ್ಲಿಲ್ಲ, ಹಾವು ಕಚ್ಚಿತು ಅಂತ ಹೊಡ್ಕೋತ ಹೊಡ್ಕೋತ ಬೆಳಗಾವಿಯಿಂದ ಬಂದ ರಿಪೋರ್ಟಿಂಗ್ ಮಾಡಿದ್ರು. ಏನಂತಂದ್ರ, ಮಲಗಿದಾಗ ಹಾಸಿಗ್ಯಾಗ ಹಾವು ಹೋಗೈತಿ, ಆ ಹಾವು ಹುಡುಗನ ಕಚ್ಚೈತಿ, ಹುಡುಗ ಏನೂ ಆಗ್ಲಿಲ್ಲ, ಅದಕ್ಕೆ ಏನಂತಂದ್ರ ಇದು ದೊಡ್ಡ ಸುದ್ದಿ ಆಗೈತಿ. ಅವ್ರನ್ನ ಹೆಂಗೆ ಎಮ್ಕಣ್ ಮಾಡಿ ದವಾಖಾನೆಗೆ ಅಡ್ಮಿಟ್ ಮಾಡ್ರಿ, ಅಲ್ಲಿ ಹೋಗಿ ಅವ್ನ ಬೈಟ್ ತೊಗೊಂಡು ಹೆಂಗೆ ಕಚ್ಚಿತು ಏನೆಲ್ಲ ಕೇಳಿದ್ವಿ. ಜೊತೆ ಜೊತೆಗೆ ಬಂದು ಅಲ್ಲಿ ಹಾವು ಇತ್ರಿ, ಅದ್ರೂ ಶೂಟಿಂಗ್ ಮಾಡಿದ್ವಿ. ಶೂಟಿಂಗ್ ಮಾಡಿ ಏನು ಮಾಡಿದ್ವಿ ಅಂತಂದ್ರ ಸುದ್ದಿ ಎಲ್ಲ ಕಳಿಸ್ಕೊಟ್ರಿ. ಇಲ್ರಿ, ಸುದ್ದಿ ಎಲ್ಲ ಹೋದ್ ನಾವು ಬೆಳಗಾವಿಗೆ ಹೋದು. ಹಿಂದಾಗರ್ಷ ದೊಡ್ಡ ಚರ್ಚೆ ಆಗ್ತಲ್ವ ಅದೇನಂತಂದ್ರ ಹಾವು ಹೆಂಗ್ ಸತ್ತಿತು, ಆ ಥರದ ಪೋಸ್ಟ್ ಮಾರ್ಟಮ್ ಮಾಡ್ರಿ ಅಂತೇಳಿ. ಮತ್ತೆ ಬೆಳಗಾವಿಯಿಂದ ವಾಪಸ್ಸು ಶಿವಾಪುರಕ್ಕೆ ಬಂದು ರೀ. ಅನಕ ತಕ ಅವ್ರು ಏನು ಮಾಡ್ರಿ ಅಂದ್ರೆ ಹಾವ ಸುಡಾಕ್ ತಯಾರಿ ಮಾಡಿದ್ರಿ. ಹೆಂಗಂತಂದ್ರೆ ಯಾರ ಒಂದು ಹಾವು ಸತ್ತಿನ ಆ ಥರ ಬಾಯಾಗ ಒಂದು ರೂಪಾಯಿ ಇಟ್ಟು ಏನು ಮಾಡ್ತಾರ ಅಂತಂದ್ರ ಸುಡ್ತಾರ. ಓಡ್ಕೋತ ಓಡ್ಕೋತ ನಿಲ್ಲಿಸ್ತೀರ ಅವ್ರಿಗೆ, ಇಲ್ರಿ ಹಾವ ಸುಡಾಕ್ ಹೋಗ್ಬೇಡ್ರಿ, ನಾವೊಂದ್ ಜರ ಕೆಲ್ಸ ಐತಿ ಅಂತ ಹೇಳಿ ಮತ್ತೊಬ್ಬರನ್ನ ವೆಟರ್ನರಿ ಡಾಕ್ಟರ್ನ ಕರೆದ ಹಾವನ್ ಪೋಸ್ಟ್ ಮಾರ್ಟಮ್ ಮಾಡಿ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಮಣಿಪುರ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಶ್ರೀ ಮಣಿಪುರ ಶ್ರೀ ಗುರುಬಸವಲಿಂಗ ಮಹಾಸ್ವಾಮಿಗಳು ವಹಿಸಿದ್ದರು. ವೇದಿಕೆಯ ಮೇಲೆ ಕಾರ್ಯನಿರತ ಪತ್ರಕರ್ತರ ರಾಜ್ಯ ಉಪಾಧ್ಯಕ್ಷರಾದ Pundlik Baloji, B S Channabasappa and sons ಮಾಲೀಕರಾದ ಬಿಯು ಚನ್ನಬಸಪ್ಪ, ಬೈಲಹೊಂಗಲ್ ಶಾಸಕರಾದ ಮಹಾಂತೇಶ್ ಕೌಜಲಗಿ, ಕಾರ್ಯನಿರತ ಪತ್ರಕರ್ತರ ಸಂಘದ ಗೋಕಾಕ್ ತಾಲೂಕಾ ಅಧ್ಯಕ್ಷರಾದ ಗುರುಸಿದ್ದ ಪೂಜೇರಿ, ಮೂಡಲಗಿ ತಾಲೂಕಾಧ್ಯಕ್ಷರಾದ ಕೃಷ್ಣ ಗಿರಣ್ಣವರ್, ಗೋಕಾಕ್ ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳಾದ ಸಾದಿಕ್ ಹಲ್ಯಾಳ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಗೋಕಾಕ್, ಮೂಡಲಗಿ ಮತ್ತು ಘಟಪ್ರಭಾ ಭಾಗದ ಪತ್ರಕರ್ತರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಅಜಿತ್ ಹನುಮಕ್ಕನವರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಸುಮಾರು ಐದುನೂರು ಕಿಲೋಮೀಟರ್ಗಳನ್ನ ಪ್ರಯಾಣಿಸಿ ಬಿಡುವಿಲ್ಲದ ಸಮಯದಲ್ಲಿ ಬಿಡುವು ಮಾಡಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡುವುದರೊಂದಿಗೆ ನಮ್ಮ ಪ್ರೀತಿ, ಗೌರವ, ಅಭಿಮಾನವನ್ನ ಅತ್ಯಂತ ಹರ್ಷದಿಂದ ಸ್ವೀಕರಿಸಿದ್ದಾರೆ. ಶ್ರೀಯುತರಿಗೆ ಒಂದು ಅಭಿಮಾನದ ಕರತಾಡನದ ಮೂಲಕ ನಾವು ಅಭಿನಂದನೆಗಳನ್ನ ಸಲ್ಲಿಸೋಣ, ಗೌರವವನ್ನ ಸಲ್ಲಿಸೋಣ. ಶ್ರೀಯುತ ಅಜಿತ್ ಹನುಮಕ್ಕವರವರು ಪತ್ರಿಕಾ ಮಾಧ್ಯಮ ಕ್ಷೇತ್ರದಲ್ಲಿ ಮತ್ತಷ್ಟು ಮಗದಷ್ಟು ಸಾಧನೆಯನ್ನು ಮಾಡುವುದರೊಂದಿಗೆ ಅವರ ಮೊನಚಾದ ಲೇಖನಿಯಿಂದ ಮಗದಷ್ಟು ಕೃತಿಗಳು ಬರಲಿ. ಕನ್ನಡ ಸಾಹಿತ್ಯ, ಕನ್ನಡ ಪತ್ರಿಕೋದ್ಯಮ ಮತ್ತೊಂದು ಮಗ್ಗಲಿನತ್ತ.
ಇದೇ ವೇಳೆ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಸಂಕಷ್ಟದಲ್ಲಿರುವ ಪತ್ರಕರ್ತರ ಕುಟುಂಬಗಳಿಗೆ ಆರ್ಥಿಕ ಸಹಾಯಧನ ವಿತರಿಸಲಾಯಿತು. ಈ ಸಮಯದಲ್ಲಿ ಬೆಳಗಾವಿ ಜಿಲ್ಲೆಯ ಪತ್ರಕರ್ತರು, ಗಣ್ಯರು, ಗೋಕಾಕ್ ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
Punch ನ್ಯೂಸ್ಗಾಗಿ ಗೋಕಾಕ್ದಿಂದ ಬಸವರಾಜ್ ತಾರ್ದಾಳೆ.